ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ digitalknowledge21c ಅಥವಾ DK21c. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕದಂಬ ರಾಜವಂಶದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕೂ ಮುಂಚೆ ಯಾರ್ಯಾರು ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ. ಅಂದರೆ ನಾವು ಮಾಡಿರೋಂಥ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಕದಂಬ ರಾಜವಂಶ. ಕದಂಬ ರಾಜವಂಶ ಕರ್ನಾಟಕದ ಅತ್ಯಂತ ಪ್ರಾಚೀನ ಮತ್ತು ಸುದೀರ್ಘ ಸೇವೆ ಸಲ್ಲಿಸಿದಂಥ ರಾಜವಂಶಗಳಲ್ಲಿ ಒಂದಾಗಿದೆ. ಆ ಹೆಸರನ್ನು ಮೊದಲು ಬಳಸಿದಂಥ ಬನವಾಸಿ ಕದಂಬರಲ್ಲದೆ ವಿವಿಧ ಶಾಖೆಗಳು ವಿವಿಧ ಆಳ್ವಿಕೆ ನಡೆಸಿವೆ. ಗೋವಾ, ಹಾನಗಲ್, ಕರಡಿಕಲ್ಲು, ಬಂಕಾಪುರ, ನೂರಂಬಡ್ಡ. ಸಾಮಾನ್ಯ ಶಕೆ 345ರಿಂದ ಸಾಮಾನ್ಯ ಶಕೆ 525ರ ನಡುವಿನ ಮಧ್ಯಂತರದಲ್ಲಿ ಸರಿಸುಮಾರು 500 ವರ್ಷಗಳ ಕಾಲ ಆಳಿದಂಥ ಬನವಾಸಿಯ ಕದಂಬರು ಬಹುಶಃ ಅತ್ಯಂತ ಪ್ರಮುಖ ಮತ್ತು ಪ್ರಾಚೀನರು. ಬನವಾಸಿ ಈಗ ಒಂದು ಸಣ್ಣ ಪಟ್ಟಣವಾಗಿದೆ. ಉತ್ತರ ಕೆನರಾ ಕರಾವಳಿ ಕರ್ನಾಟಕದ ಜಿಲ್ಲೆ, ಅಂದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವಂಥ ಶಿರಸಿ. ಸೊ ಅಲ್ಲಿ ಅವರು ಆಳ್ವಿಕೆ ನಡೆಸಿದ್ದರು. ಕದಂಬರು ಕರ್ನಾಟಕದಿಂದ ಮೊದಲು ಸ್ಥಳೀಯ ರಾಜವಂಶ ಎಂಬ ಹೆಗ್ಗಳಿಕೆ ಪಾತ್ರರಾಗಿದ್ದಾರೆ ಹಾಗೂ ಆಡಳಿತದಲ್ಲಿ ಕನ್ನಡಕ್ಕೆ ಪ್ರಧಾನ ಸ್ಥಾನವಿದೆ. ಅವರು ಮಾನವ್ಯ ಗೋತ್ರಕ್ಕೆ ಸೇರಿದವರು ಮತ್ತು ಅವರು ಅರಿತಿ ಪುತ್ರರು ಅಂತ ಹೇಳಿ ದಾಖಲಿಸಲಾಗಿದೆ. ಕದಂಬರು ಕೆಲವು ಉತ್ತರ ಭಾರತದ ರಾಜನ ವಂಶಸ್ಥರು ಎಂಬ ಆಸ್ಫಟಿಕ ಊಹಾಪೋಹಗಳಿವೆ. ಕೆಲವು ಕುಲದ ಸದಸ್ಯನಾದಂಥ ಮಯೂರ ಶರ್ಮನಿಗೆ ಮಾಡಿದಂಥ ಅವಮಾನದಿಂದಾಗಿ ಅವರು ಬ್ರಾಹ್ಮಣರು ಮತ್ತು ಉಗ್ರಗಾಮಿಗಳಾಗಿ ಶಸ್ತ್ರಾಸ್ತ್ರಗಳನ್ನು ತೆಗೆದುಕೊಂಡರೆಂದು ಹೇಳುತ್ತಾರೆ. ಸಾಮಾನ್ಯ ಶಕೆ 345ರಲ್ಲಿ ಮಯೂರ ಶರ್ಮನು ತನ್ನ ಗುರು ಹಾಗೂ ತಾತ ವೀರ ಶರ್ಮನೊಂದಿಗೆ ಘಟಿಕ ಅಥವಾ ಶಾಲಿನಿಯಲ್ಲಿ ವೇದಾಧ್ಯಯನ ಮಾಡಲು ಕಂಚಿಗೆ ಹೇಗೆ ಹೋದನು ಎಂಬುದನ್ನು ತಾಳಗುಂದ ಶಾಸನವು ವಿವರಿಸುತ್ತದೆ. ಅಲ್ಲಿ ಅವನು ಪಲ್ಲವ ಮತ್ತು ಪಲ್ಲವರ ಕಾವಲುಗಾರರ ನಡುವೆ ಆ ತಪ್ಪು ತಿಳುವಳಿಕೆಯಿಂದ ಇಬ್ಬರ ನಡುವೆ ಜಗಳ ಆಗಿ, ಸೊ ಬ್ರಾಹ್ಮಣನು ಏನು ಮಾಡ್ದಪ್ಪ ಅಂದರೆ ವೇದಾಧ್ಯಯನವನ್ನು ಸಿಟ್ಟಿನಿಂದ ಅಧ್ಯಯನವನ್ನು ನಿಲ್ಲಿಸಿದನು, ಕಂಚಿಯನ್ನು ತೊರೆದನು. ಸೊ ಅವಾಗ ಮಯೂರ ಶರ್ಮನು ಆ ವಿವೇಕಿ ಪಲ್ಲವರ ನಡುವೆ ಪ್ರತೀಕಾರ ತೀರಿಸಿಕೊಳ್ಳಲು ಅವನು ನಿಷ್ಠಾವಂತ ಅನುಯಾಯಿಗಳನ್ನು ಆ ಗುಂಪನ್ನು ಒಟ್ಟುಗೂಡಿಸಿ ಪಲ್ಲವರ ಸೈನ್ಯವನ್ನು ಶ್ರೀಶೈಲಂನ ಬಳಿ ಸೋಲಿಸಿದನು. ಇತರರು ಈ ಕದಂಬ ರಾಜವಂಶದ ಅಂದಾಜು ರಾಜವಂಶವು ಹೇಗೆ ಅಂತ ನೋಡೋಣ. ಫಸ್ಟು ಮಯೂರವರ್ಮ ಬರ್ತಾನೆ, ಆಮೇಲೆ ಸೆಕೆಂಡನೇದು ಕೊಂಗವರ್ಮ, ಮೂರನೇದು ಭಗೀರಥ, ನಾಲ್ಕನೇದು ರಘು, ಐದನೇದು ಕಾಕುಸ್ಥವರ್ಮ, ಆರನೇದು ಶಾಂತಿವರ್ಮ, ಏಳನೇದು ಕೃಷ್ಣವರ್ಮ ಒಂದು, ಇವನು ಶಾಂತಿವರ್ಮನ ಸಹೋದರ, ಎಂಟನೇದು ಮೃಗೇಶವರ್ಮ, ಒಂಬತ್ತನೇದು ಶಿವಮಂದಾತೃವರ್ಮ, ಅಂದರೆ ಮೃಗೇಶನ ಸಹೋದರ, ಹತ್ತನೇವನು ರವಿವರ್ಮ, ಮೃಗೇಶನ ಮಗ, 11ನೇವನು ಹರಿವರ್ಮ ಅಂತೇಳಿ. ಇವನೇ ಲಾಸ್ಟ್ ಏನು ಕದಂಬರ ಕೊನೆಯ ರಾಜ ಯಾರಪ್ಪ ಅಂದರೆ ಹರಿವರ್ಮ ಅಂತ. ನೆಕ್ಸ್ಟ್ ಮಯೂರವರ್ಮನ ಆಳ್ವಿಕೆಯಲ್ಲಿ ಕದಂಬರು ರಾಜವಂಶವು ಪಲ್ಲವರೊಂದಿಗಿನ ಅವರ ಸಾಮಂತ ಸಂಬಂಧದಿಂದ ಮುಕ್ತವಾಯಿತು, ಅಂದರೆ ಸ್ವತಂತ್ರ ಸಾಮ್ರಾಜ್ಯವಾಯಿತು. ಗುದ್ನಾಪುರ ಶಾಸನ ಹಾಗೂ ತಳಗುಂದ ಶಾಸನ ಈ ಘಟನೆಗಳ ಮೇಲೆ ಬೆಳಕು ಚೆಲ್ಲುತ್ತದೆ. ಅಂದರೆ ಕಾಕುಸ್ಥವರ್ಮ ಈ ರಾಜವಂಶದ ಹೆಚ್ಚು ಪ್ರಸಿದ್ಧ ರಾಜರಲ್ಲಿ ಸ್ಥಾನ ಪಡೆದಿದ್ದಾನೆ. ಅವನು ಪಲ್ಲವರನ್ನು ಸೋಲಿಸುವಂಥ ಮೂಲಕ ಮತ್ತು ಗುಪ್ತರು, ವಾಕಾಟಕರು, ಅಲುಪಗಳು ಮತ್ತು ಗಂಗರೊಂದಿಗೆ ವೈವಾಹಿಕ ಸಂಬಂಧಗಳನ್ನು ಪ್ರವೇಶಿಸುವ ಮೂಲಕ ತನ್ನ ರಾಜ್ಯವನ್ನು ವಿಸ್ತರಿಸಿದನು. ಮೃಗೇಶವರ್ಮನು ರಾಜ್ಯವನ್ನು ವಿಸ್ತರಿಸಿದನು ಹಾಗೂ ಖಾನ್ಪುರ ತಾಲೂಕಿನಲ್ಲಿ ಹಲಸಿ ಬೆಳಗಾವಿ ಜಿಲ್ಲೆಯ ಎರಡನೇ ರಾಜಧಾನಿಯಾಗಿತ್ತು. ರವಿವರ್ಮ ಮುಂದಿನ ಪ್ರಮುಖ ರಾಜನಾಗಿದ್ದನು ಮತ್ತು ಅವನು ಕಂಚಿ ಮತ್ತು ಉಚ್ಚಂಗಿದುರ್ಗದ ರಾಜನನ್ನು ಸೋಲಿಸಿದನು. ಬಳ್ಳಾರಿ ಜಿಲ್ಲೆ ಮತ್ತೊಂದು ರಾಜಧಾನಿಯಾಗಿತ್ತು ಆ ಸಮಯ. ಕ್ರಮೇಣ ಚಾಲುಕ್ಯ ಸಾಮ್ರಾಜ್ಯದ ಪ್ರಬಲ ಬಂಡಾಯದ ವಿರುದ್ಧ ಕದಂಬರು ತಮ್ಮ ಗುರುತನ್ನು ಕಳೆದುಕೊಂಡರು. ಕದಂಬರು ವೈದಿಕ ಧರ್ಮವನ್ನು ಬಹಳ ಸೂಕ್ಷ್ಮವಾಗಿ ಅನುಸರಿಸಿದರು ಮತ್ತು ಜಾತಿ ವ್ಯವಸ್ಥೆಯ ಕಬ್ಬಿಣದ ಹೊದಿಕೆಯಾಗಿತ್ತು. ನಂತರ ಜೈನ ಮತ್ತು ಬೌದ್ಧ ಧರ್ಮದಂಥ ಇತರ ಧರ್ಮಗಳನ್ನು ಅವರು ಬೆಂಬಲಿಸಿದರು ಎಂದು ಸಾಬೀತುಪಡಿಸಲು ಹಲವಾರು ಪುರಾವೆಗಳಿವೆ. ಶಿಕ್ಷಣವನ್ನು ಹೆಚ್ಚು ಪರಿಗಣಿಸಲಾಗಿತ್ತು ಮತ್ತು ತಾಳಗುಂದದಂಥ ಸ್ಥಳಗಳು ಕಲಿಕೆಯ ಉತ್ತಮ ಕೇಂದ್ರಗಳಾಗಿವೆ. ಕದಂಬರ ಆಳ್ವಿಕೆಯಲ್ಲಿ ನಿರ್ಮಿಸಲಾದಂಥ ಕದಂಬರ ಕಾಲದ ಅತ್ಯಂತ ಪ್ರಾಚೀನ ಸ್ಮಾರಕವೆಂದರೆ ಹಲಸಿಯಲ್ಲಿರುವಂಥ ಜೈನ ಬಸದಿ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುತ್ತದೆ. ಅದನ್ನು ಮೃಗೇಶವರ್ಮ ನಿರ್ಮಿಸಿದನೆಂದು ಹೇಳಲಾಗುತ್ತದೆ. ಸೊರಬ ತಾಲೂಕಿನ ಜಂಬೆಹಳ್ಳಿಯಲ್ಲಿ ಪತ್ತೆಯಾದಂಥ ದುರ್ಗೆಯ ದೇವಸ್ಥಾನವನ್ನು ರವಿವರ್ಮನ ಆಳ್ವಿಕೆಯಲ್ಲಿ ನಿರ್ಮಿಸಲಾಗಿದೆ ಎಂದು ಹೇಳಲಾಗುತ್ತದೆ. ಈ ಕಾಲಕ್ಕೆ ಸೇರಿದ ಅನೇಕ ಶಾಸನಗಳು ತಾಮ್ರ ಫಲಕಗಳಾಗಿವೆ. ಕರ್ನಾಟಕದ ವಿವಿಧ ಸ್ಥಳಗಳಾದ ಶಿವಮೊಗ್ಗ, ಕಡೂರು, ಹಾಸನ ಮತ್ತು ಇವುಗಳಲ್ಲಿ ಕಂಡುಬರುತ್ತವೆ. ಅವರಲ್ಲಿ ಹೆಚ್ಚಿನವರು ಸಂಸ್ಕೃತ ಭಾಷೆ ಮತ್ತು ಬ್ರಾಹ್ಮಿ ಲಿಪಿಯನ್ನು ಬಳಸುತ್ತಿದ್ದಾರೆ ಅಂತ ಹೇಳುತ್ತಾರೆ. ಕದಂಬರ ಆಳ್ವಿಕೆಯಲ್ಲಿ ಸ್ಥಾಪಿಸಲಾದ ಶಿಲಾಶಾಸನಗಳು ಬಹಳ ಮುಖ್ಯವಾದವು. ಚಂದ್ರವಳ್ಳಿ, ಮಳವಳ್ಳಿ, ತಾಳಗುಂದ, ಬನವಾಸಿ, ಗುಡ್ನಾಪುರ ಮತ್ತು ಹಲ್ಮಿಡಿಗಳಲ್ಲಿ ಬಹಳ ಮುಖ್ಯವಾದ ಶಾಸನಗಳಿವೆ. ಹಲ್ಮಿಡಿ ಕನ್ನಡದ ಅತ್ಯಂತ ಹಳೆಯ ಶಾಸನವಾಗಿದೆ. ತಾಳಗುಂದ ಶಾಸನವು ಕರ್ನಾಟಕದ ಅತ್ಯಂತ ಹಳೆಯ ಸಂಸ್ಕೃತ ಶಾಸನವಾಗಿದೆ. ಬನವಾಸಿಯಿಂದ ಹುಟ್ಟಿಕೊಂಡಂಥ ಕದಂಬ ರಾಜವಂಶವು ಕರ್ನಾಟಕದ ಇತರ ಭಾಗಗಳಲ್ಲಿ ಮತ್ತು ಹೊರಭಾಗಗಳಲ್ಲಿ ತನ್ನ ವಿಸ್ತರಣೆಗಳನ್ನು ಕಂಡುಹಿಡಿದಿದೆ ಮತ್ತು ಆ ಶಾಖೆಗಳನ್ನು ಪ್ರತ್ಯೇಕವಾಗಿ ವಿವರಿಸಲಾಗಿದೆ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಬಾಯ್.